ಯಾವ್ದಾದ್ರು ಕತೆ ಹೇಳಣ್ಣ.
ಫಸ್ಟಿಂದ ಹೇಳಿ.
ಅಣ್ಣ, ಯಾವ್ದಾದ್ರು ಕತೆ ಹೇಳಣ್ಣ.
ಕತೆನಾ? ಯಾವ್ದು ಹೇಳಿ? ರೀಸೆಂಟಾಗಿ ಎಲ್ಲೋ ಒಂದು ಓದಿದ್ದೆ, ಆ ಕತೆನೇ ಹೇಳಲಾ? ನಾಯಿ ಕತೆ ಅದು. ನಾಯಿ ಮತ್ತೆ ಒಬ್ಬ ಋಷಿ ಮುನಿ ಕುತ್ಕೊಂಡಿರ್ತಾರೆ. ಆ ಋಷಿ ಮುನಿ ಆ ನಾಯಿಗೆ ಕೇಳ್ತಾನೆ, ಯಾಕೆ ನೀನೆಲ್ಲ ನೀನು ಅಂದ್ರೆ ನಿಯತ್ ಅಂತ ಹೇಳ್ತಾರ, ಆದ್ರೆ ನೀನು ಒಂದು ನಾಲ್ಕು ವಿಷಯಗಳಂದ್ರೆ ನನಗೆ ಆಗಿ ಬರಲ್ಲ ಅಂತ ಹೇಳ್ತಾನೆ. ಆ ವಿಷಯ ಏನಪ್ಪಾ ಅಂತಂದ್ರೆ, ಈ ಬೈಕಲ್ಲಿ ಹೋಗ್ತಿರ್ತಾರಲ್ಲ ಅವ್ರಿಗೆ ಬೊಗಳೋದು, ಆಮೇಲೆ ಭಿಕ್ಷುಕರು ಹೋಗ್ತಿದ್ರೆ ಅವ್ರಿಗೆ ಬೊಗಳೋದು, ಆಮೇಲೆ ರಾತ್ರಿ ಎಲ್ಲರೂ ಮಲ್ಕೊಂಡಿರ್ತಾರೆ ಅವಾಗ ಅವಾಗ ಊ ಅಂತ ಜೋರಾಗಿ ಸೌಂಡ್ ಮಾಡಿ ಬೊಗಳೋದು, ಆಮೇಲೆ ಅವನು ಕಳ್ಳನೋ ಸುಳ್ಳನೋ ಅವ್ನು ಕಳ್ಳತನ ಮಾಡ್ಕೊಂಡ್ ಬಂದಿರ್ತಾನೋ ಏನ್ ಮಾಡ್ಕೊಂಡ್ ಬಂದಿರ್ತಾನೋ, ಆದ್ರೂ ಅವನೇನಾದ್ರೂ ಬ್ರೆಡ್ ಹಾಕಿದ್ರೆ, ಬ್ರೆಡ್ ಅಥವಾ ರೊಟ್ಟಿ ಏನಾದ್ರು ಹಾಕಿದ್ರೆ ಬಾಲ್ ಅಲ್ಲಾಡ್ಸ್ಕೊಂತ ತಿಂತೀಯ. ಈ ನಾಲ್ಕು ವಿಚಾರಗಳನ್ನ ನನಗೆ ಆಗಿ ಬರಂಗಿಲ್ಲ ಅಂತ ಹೇಳ್ತಾನ. ಆಗ ನಾಯಿ ಹೇಳುತ್ತೆ, ಆಗ ಹೌದು ಹೌದು ಸ್ವಾಮೀಜಿ, ನೀವು ಹೇಳಿದ್ದು ಸರಿನೇ, ಆದ್ರೆ ನಾನು ಅದಕ್ಕೆ ಅರ್ಥ ಕೊಡ್ತೀನಿ ಅಂತ ಹೇಳ್ತಂತೆ. ಸರಿ ಕೊಡು ಅಂತ ಹೇಳ್ತಾನೆ. ಒಂದು ಏನಪ್ಪಾ ಅಂದ್ರೆ, ಬೈಕಲ್ಲಿ ಹೋಗ್ಬೇಕಾದ್ರೆ ಯಾಕೆ ಬೊಗಳ್ತೀನಿಯಪ್ಪ ಅಂತಂದ್ರೆ, ನಿಮ್ಗೋಸ್ಕರ ಅಪ್ಪ ಅಮ್ಮ ಅಕ್ಕ ತಂಗಿ ಮನೆಯಲ್ಲಿ ಕಾಯ್ತಾ ಇರ್ತಾರೆ, ದಯವಿಟ್ಟು ನೀವು ಸ್ಪೀಡಾಗಿ ಹೋಗೋದ್ರಿಂದ ನಿಮಗೆ ಅಪಘಾತ, ಸೊ ಅದಕ್ಕಾಗಿ ನಿಧಾನ ಹೋಗ್ಲಿ ಅಂತ ಹೇಳಿ ನಾನು ಆ ಥರ ಬೊಗಳ್ತೇನೆ. ಅದಕ್ಕಾಗಿ ಅವರು ನಾನು ಸ್ಪೀಡ್ ಹೋಗೋದನ್ನು ನೋಡಿ ನಾನು ಬೊಗಳ್ತೇನೆ, ಅವರು ಸ್ವಲ್ಪ ನಿಧಾನಕ್ಕಾಗಿ ಹೋಗ್ತಾರೆ, ಆ ಒಂದು ಚಿಕ್ಕ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಂತೆ. ಎರಡನೇದು ಏನಪ್ಪಾ ಅಂತಂದ್ರೆ, ಭಿಕ್ಷುಕರು ಹೋಗ್ಬೇಕಾದ್ರೆ ಅವ್ರನ್ನ ನೋಡಿ ಯಾಕೆ ಬೊಗಳ್ತೀನಿ ಅಂದ್ರೆ, ಕೆಲವರು ಕೈ ಕಾಲು ಇರಲ್ಲ ಅಥವಾ ನಿರ್ಗತಿಕರು ಇರ್ತಾರೆ, ಒಬ್ರು ಏನೋ ಏನು ಇರಲ್ಲ, ಅವ್ರು ಭಿಕ್ಷೆ ಬೇಡೋದು ಏನ್ ತೊಂದರೆ ಇಲ್ಲ. ಆದ್ರೆ ಕೆಲವರು ಎಲ್ಲ ನೆಟ್ಟಗಿದ್ದು ಅದೊಂದು ಹವ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತಾರೆ. ನಮ್ಮ ಅಪ್ಪನ ಕಾಲದಿಂದ ಬಂದಿದ್ದು, ಅಮ್ಮನ ಕಾಲದಿಂದ ಬಂದಿದ್ದು ಎಲ್ಲ ಇದ್ದನು ಭಿಕ್ಷಾಟನೆ ಮಾಡ್ತಿರ್ತಾರೆ ಅಲ್ವಾ? ಅದಕ್ಕೆ ನನಗೆ ಅದು ಕಂಡ್ರೆ ನನ್ಗೆ ಇಷ್ಟ ಆಗಲ್ಲ. ಲೋ ಗಟ್ಟಿದೀರಾ, ಕೈ ಕಾಲು ಇಲ್ದವ್ರೆ ದುಡ್ಕೊಂಡ್ ತಿಂತಾರೆ, ಏನಾದ್ರು ಒಂದು ಜಾಬ್ ಮಾಡ್ಕೊಂಡ್ ತಿಂತಾರೆ, ಅದನ್ನ ಮಾಡೋದ್ ಬಿಟ್ಟು ಭಿಕ್ಷೆ ಎತ್ಕೊಂಡ್ ತಿಂತಿರಲ್ಲ, ಇನ್ನ ನಿಮ್ಮ ಮಕ್ಕಳಿಗೂ ಮರಿಗೆ ಇದನ್ನೇ ಕಲಿಸ್ತೀರಾ? ಓದೋದನ್ನ ಸ್ವಲ್ಪ ಕಲಿಸಿ ಒಂದು ವಿದ್ಯಾವಂತರನ್ನಾಗಿ ಮಾಡ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಬೊಗಳ್ತೀನಿ. ಆದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ಮೂರನೇದು ಏನಪ್ಪಾ ಅಂತಂದ್ರೆ, ರಾತ್ರಿ ಯಾಕೆ ಬೊಗಳ್ತೀನಿ ಅಂತಂದ್ರೆ, ಯಾರೋ ಮನೆಯಲ್ಲಿ ಒಬ್ರು ಇರ್ತಾರೆ, ಒಬ್ಬರೇ ಇರ್ತಾರೆ, ಅವ್ರಿಗೆ ಒಂದು ಧೈರ್ಯ ಹೇಳುವ ನಾನು ಒಂದು ಕೆಲಸ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ, ಮನೆಗಡೆ ಯಾರಾದ್ರೂ ಮನೆಯಲ್ಲಿ ಒಬ್ಬರೇ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ ಅಥವಾ ಮಕ್ಳು ಇರ್ತಾರೆ, ಭಯ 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 ಇದ್ದವ್ರು ಕೂಡ ಒಬ್ಬರೇ ಒಬ್ಬರೇ ಇರ್ತಾರೆ ಮನೆಯಲ್ಲಿ. ಹೊರಗಡೆ ಯಾರೇ ಬರಲಿ ನಾನು ನೋಡ್ಕೊಂತೀನಿ, ಯಾವುದೇ ಚಿಂತೆ ಬೇಡ ಅಂತ ಆ ಬೊಗಳೆ ಅವ್ರಿಗೆ ಒಂದು ಸಂದೇಶವನ್ನ ಕಳಿಸ್ತೀನಿ. ಆದ್ರೆ ಅವರು ಅಪಾರ್ಥ ಮಾಡ್ಕೋತಾರೆ, ನಾನೇನ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳುತ್ತೆ. ನಾಲ್ಕನೇದು ಏನಪ್ಪಾ ಅಂತಂದ್ರೆ, ಕಳ್ಳರಾಗ್ಲಿ ಸುಳ್ಳರಾಗ್ಲಿ ಬ್ರೆಡ್ ಹಾಕ್ಲಿ, ರೊಟ್ಟಿ ಹಾಕ್ಲಿ, ಯಾಕ ಬಾಲ್ ತಿಂದ ಮೇಲೆ ಬಾಲ್ ಅಲ್ಲಾಡಿಸ್ತೀನಿ ಅಂದ್ರೆ, ಅದು ಯಾವುದೋ ಎಲ್ಲರೂ ಚೆನ್ನಾಗಿರ್ತಾರೆ, ಎಲ್ಲ ಶ್ರೀಮಂತರು ಇರ್ತಾರೆ, ಆದ್ರೆ ಎಲ್ಲೆಲ್ಲೋ ಎಷ್ಟೆಷ್ಟೋ ಖರ್ಚುಗಳನ್ನ ಮಾಡ್ತಾರೆ. ನಮಗೆ ಏನಾದರೂ ಒಂದು ಸ್ವಲ್ಪ ಬ್ರೆಡ್ ರೊಟ್ಟಿ ಹಾಕಕ್ಕೆ ಯೋಚನೆ ಮಾಡ್ತಾರೆ. ಆದ್ರೆ ಎಲ್ಲಿರೋ ಮನುಷ್ಯ ಆತ ಕಳ್ಳನೋ ಸುಳ್ಳನೋ, ಕಳ್ಳ ಸುಳ್ಳ ಆಗಿರ್ಬೋದು, ಆದ್ರೆ ಅದು ಒಂದು ಮನುಷ್ಯತ್ವ ಅಂತ ಇರುತ್ತೆ. ಆ ಮನುಷ್ಯತ್ವದಿಂದ ನಮ್ಗೆ ಹಾಕಿರ್ತಾನಲ್ಲ, ಅದಕ್ಕೆ ಒಂದು ನಾನು ಚಿರಋಣಿ ಆಗಿರ್ತೀನಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದು ಬಾಳಲ್ಲಾಡಿಸಿ ಅವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ ಅಂತ ಹೇಳ್ತಾನೆ. ನೋಡು, ಯಾವುದೇ ಪ್ರಾಣಿ ಆಗ್ಲಿ ಪಕ್ಷಿ ಆಗ್ಲಿ, ಅದೇನಾದ್ರೂ ಮಾಡತ್ತಂದ್ರೆ ನಾವು ಅದನ್ನ ಗಲಾಟೆ ಮಾಡುತ್ತೆ, ಕಡಿಯಕ್ ಬರುತ್ತೆ, ಆಮೇಲೆ ಚೀರಕ್ ಬರುತ್ತೆ, ಹೆದರ್ಸುತ್ತೆ ಅಂತ ಅಂತೀವಲ್ಲ, ಅದರದೇ ಒಂದು ಪಾಪ, ಅದರದ್ದೇ ಒಂದು ಅರ್ಥ ಇರುತ್ತೆ. ಆಮೇಲೆ ಅದು ಒಂದು ಜೀವನ ಮಾಡೋ ಶೈಲಿನೂ ಹಂಗಿರುತ್ತೆ. ಹೌದಿಲ್ವ? ನಾ ಹೇಳಿದ್ ಸರಿ ಹೌದಿಲ್ವಾ?
ಹ್ಮ್.
ಕತೆ ಚೆನ್ನಾಗಿತ್ತಾ?
ಹ್ಮ್.
ನಿನಗೇನ್ ಅರ್ಥ ಆಯ್ತು?
ಹ್ಮ್.
ಮುಂದೆ ಅರ್ಥ ಆಗುತ್ತೆ. ಹಾ, ಅರ್ಥ ಮಾಡಿ.